ನಮಸ್ತೆ ಸ್ನೇಹಿತರೆ, welcome to Vijay Sen YouTube channel. PrayankKharge sir ಅವರೇ, ನೀವು ಹೇಳ್ತಿದ್ದೀರಾ ಸಂಘ ಸಂವಿಧಾನವನ್ನ ನಂಬಲ್ಲ, ಸಂವಿಧಾನವನ್ನ ಅನುಚರಣೆ ಮಾಡಲ್ಲ, ಸಂವಿಧಾನ ಪ್ರಕಾರ ನಡ್ಕೊಳ್ಳಲ್ಲ, ಸಂವಿಧಾನದ ಮೇಲೆ ಒಟ್ಟಾರೆಯಾಗಿ RSSಗೆ ನಂಬಿಕೆ ಇಲ್ಲ ಅಂತ ಹೇಳ್ತೀರಾ. RSS ಅವರು ವರ್ಣ ವ್ಯವಸ್ಥೆಯನ್ನ ತರಕ್ ನೋಡ್ತಿದ್ದಾರೆ ಅಂತಂದು ಹೇಳ್ತೀರಾ. ಸಂಘಕ್ಕೆ 100 ವರ್ಷ ತುಂಬ್ತಾ ಇದೆ ಸ್ವಾಮಿ. ವರ್ಣಾಶ್ರಮ ವ್ಯವಸ್ಥೆಯನ್ನ ಇಟ್ಕೊಂಡು ಯಾವ್ದಾದ್ರು ಕಾರ್ಯಕ್ರಮಗಳನ್ನ ಮಾಡಿದ್ರೆ, ವರ್ಣ ವ್ಯವಸ್ಥೆಯನ್ನ ಹಿಂದೂ ಸಮಾಜದಲ್ಲಿ ತುರುಕಿದ್ರೆ, ಇಲ್ಲಿ ಅಸ್ಪೃಶ್ಯತೆಯನ್ನ ಸಂಘ ಆಚರಣೆ ಮಾಡೋ ಯಾವ್ದಾದ್ರು ಒಂದು ಎರಡು ಘಟನೆ ಹೇಳಿ ಸ್ವಾಮಿ. ಸಂಘದ ಬೈಠಕ್ಗಳಲ್ಲಿ, ಸಂಘದ ಶಾಖೆಗಳಲ್ಲಿ ಅಸ್ಪೃಶ್ಯತೆಯನ್ನ ಪ್ರಚೋದಿಸುವ ಯಾವ್ದಾದ್ರು ಒಂದೆರಡು ಘಟನೆಗಳು ಹೇಳ್ರಿ ಸ್ವಾಮಿ. ಸಂಘದ ಅವಿಭಾಜ್ಯ ಅಂಗ ಅಂದ್ಕೊಂಡೆ ದಿನನಿತ್ಯ ಶಾಖೆಗಳು ನಡೆಸ್ತಾ ಇದೆ ಸಂಘ. ಅದರಲ್ಲಿ ಯಾವತ್ತಾದ್ರೂ ಜಾತಿ ತಾರತಮ್ಯಗಳು ಇರೋದ್ನ ಅಂತ ಘಟನೆಗಳ ಎಲ್ಲಾದ್ರೂ ಘಟಿಸಿದ್ರೆ ಹೇಳ್ರಿ ಸ್ವಾಮಿ. ಅದನ್ನ ಬಿಟ್ಟು ಸಂಘದ ಬಗ್ಗೆ ಯಾವುದೇ ಜ್ಞಾನ ಇಲ್ಲದೆ ಸುಮ್ಮನೆ ಪುಂಖಾನುಪುಂಖ ಮಾಧ್ಯಮಗಳ ಮುಂದೆ ಮಾತನಾಡೋದನ್ನ ಮೊದಲು ನಿಲ್ಲಿಸಿ. ಸಂಘವನ್ನ ಒಪ್ಕೊಂಡಿರೋದು ಸಮಾಜ, ಜನಗಳು ಒಪ್ಕೊಂಡಿದ್ದಾರೆ. ನಿಮ್ಮಿಂದ ಜನಗಳಿಗೆ ಹೇಳೋ ಅಗತ್ಯತೆ ಇಲ್ಲ. ಜನಗಳು ವಾಸ್ತವವಾಗಿ ಅವರೇ ಬಂದ್ಬಿಟ್ಟು ಸಂಘದಲ್ಲಿ ಬೆರ್ತ್ ಬಿಟ್ಟು ಸಂಘದ ಬಗ್ಗೆ ತಿಳ್ಕೊಂಡಿದ್ದಾರೆ. ಅನೇಕ ಚಿಂತಕರು, ಎಡಪಂಥೀಯರು ಸಹ ಮೊದಲು ಸಂಘವನ್ನ ವಿರೋಧ ಮಾಡಿಬಿಟ್ಟು ಆ ನಂತರದಲ್ಲಿ ಸಂಘಕ್ಕೆ ಬಂದಾದ ನಂತರದಲ್ಲಿ ಸಂಘದ ಕಾರ್ಯಗಳನ್ನ ನೋಡ್ಬಿಟ್ಟು ಅವರು ಸಂಘಕ್ಕೆ ಸಕ್ರಿಯವಾದ ಕಾರ್ಯಕರ್ತರು ಆಗಿದ್ದಾರೆ. ನೀವು ಶಾಖೆಗೆ ಬಂದ್ರೆ ಅದು ಆಗ್ಬೋದೇನೋ, ಸಂಘಕ್ಕೆ ನೀವು ಸಹ ಸಮಯ ಕೊಡ್ಬೋದೇನೋ, ಶಾಖೆಗಳಿಗೆ ನೀವು ಬರ್ಬೋದೇನೋ, ಆದ್ರೆ ನೀವು ಅದನ್ನ ಮಾಡ್ತಿಲ್ಲ. ಯಾವುದೇ ರೀತಿ ಸಂಘದ ಬಗ್ಗೆ ಜ್ಞಾನ ಇಲ್ಲ ನಿಮಗೆ. ಫಸ್ಟ್ ಆಫ್ ಆಲ್ ಸಂಘ ಏನೇನ್ ಕೆಲಸ ಮಾಡುತ್ತೆ ಅದು ಗೊತ್ತಿಲ್ಲ. ಸಂಘದ ಬಗ್ಗೆ ಯಾವ್ದೋ ಗಾಳಿ ಸುದ್ದಿ ಹೇಳಿದ್ರೆ ಅದನ್ನ ತಿಳ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ನೀವು ವಿವರಣೆ ಕೊಡ್ಕೊಂತ ಇರ್ತೀರಾ. ಇದನ್ನ ಮೊದಲು ಬಿಡಿ, ಕಣ್ಣು ಸ್ವಲ್ಪ ತೆರೀರಿ ಸ್ವಾಮಿ. ನಿಮಗೆ ಒಂದು ಕನ್ನಡಕ ಹಾಕೊಂಡಿದ್ದೀರಾ, ಸಂಘ ಅನ್ನೋದು ಸಾಮಾಜಿಕ ಕಾರ್ಯವನ್ನ ಮಾಡಲ್ಲ, ಸಂವಿಧಾನವನ್ನ ವಿರೋಧ ಮಾಡುತ್ತೆ ಅನ್ನೋ ಒಂದು ಕನ್ನಡಕ ನೀವು ಹಾಕೊಂಡಿದ್ದೀರಾ. ಆ ಚಸ್ಮವನ್ನು ಮೊದಲು ತೆಗೀರಿ, ಅವಾಗ ವಾಸ್ತವತೆ ಕಾಣುತ್ತೆ. ಅದನ್ನ ಬಿಟ್ಟು ನಿಮಗೆ ಬಾಯಿಗೆ ಬಂದಂಗೆ ಸಂಘ ಏನು ಸಮಾಜಕ್ಕೆ ಕಾರ್ಯ ಮಾಡಿಲ್ಲ, ರಾಷ್ಟ್ರಕ್ಕೆ ಕಾರ್ಯ ಮಾಡಿಲ್ಲ, ರಾಷ್ಟ್ರದ ಪ್ರಗತಿಗೆ ಏನೂ ಸಹ ಅದರ ಕೊಡುಗೆ ಇಲ್ಲ, ರಾಷ್ಟ್ರದ ಅಭಿವೃದ್ಧಿಗೆ ಏನೂ ಸಹ ಕೊಡುಗೆ ಇಲ್ಲ ಅಂತಂದು ಪುಂಖಾನುಪುಂಖ ಸುಳ್ಳುಗಳ ಸರಮಾಲೆಯನ್ನ ಕಟ್ತಿದ್ದೀರಲ್ಲ, ಅದನ್ನ ನಿಲ್ಸಿ ಮೊದಲು. ನೀವು ತುಂಬಾ ಪುಂಖಾನುಪುಂಖ ವಿರೋಧಗಳನ್ನ ಸಂಘದ ಬಗ್ಗೆ ಬ್ಯಾನ್ ಮಾಡ್ತೀನಿ ಹಾಗೆ ಹೀಗೆ ಸಿಕ್ಕಾಪಟ್ಟೆ ಹೇಳ್ತಾ ಇರ್ಬೋದು, ಅದು ಯಾವ ಶಾಖೆಯಲ್ಲೂ ಸಹ ಚರ್ಚೆ ಆಗಲ್ಲ. ಏಕೆ ಅಂದ್ರೆ ಸಂಘದ ಉದ್ದೇಶ ರಾಷ್ಟ್ರವನ್ನ ನಿರ್ಮಾಣ ಮಾಡುವುದು, ರಾಷ್ಟ್ರಕ್ಕೆ ಧಕ್ಕೆ ತರುವವರನ್ನ ದೂರದಲ್ಲಿಡುವುದು ಹಾಗೂ ರಾಷ್ಟ್ರದ ಪ್ರಗತಿಗೆ ಏನೇನು ಕೆಲಸ ಬೇಕೋ ಆ ಕೆಲಸವನ್ನ ಮಾಡೋದ್ರಲ್ಲಿ ನಿರತವಾಗಿದೆ ಸ್ವಾಮಿ. ನೀವು ಹೇಳಿಕೆಗಳನ್ನ, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟ ಮಾತ್ರಕ್ಕೆ ಸಂಘವನ್ನ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಸಂಘ ಬ್ಯಾನ್ ಆಗಲ್ಲ. ನೀವು ತುಂಬಾ ಗೌರವಾನ್ವಿತ ಹುದ್ದೆಯಲ್ಲಿರೋರು. ಸಂಘಕ್ಕೆ 100 ವರ್ಷ, ನಿಮಗೂ ಸಹ ಅಷ್ಟಾಗಿರೋಕ್ಕಿಲ್ಲ. ನೀವು ಹುಟ್ಟೋಕ್ಕಿಂತ ಮುಂಚೆನೆ ಸಂಘ ಹುಟ್ಟಿದ್ದು ಆಯ್ತಾ. ಸಂಘವನ್ನ ವಿರೋಧ ಮಾಡ್ಬೇಕು, ಸಂಘವನ್ನ ಬ್ಯಾನ್ ಮಾಡ್ಬೇಕು, ಅನೇಕ ರೀತಿಯ ಕಾರ್ಯಗಳನ್ನ ಮಾಡ್ಬಿಟ್ಟು ಆಮೇಲೆ ಸಂಘವನ್ನ ಅರ್ಥ ಮಾಡ್ಕೊಂಡು ಸಂಘ ರಾಷ್ಟ್ರಕ್ಕೆ ಬೇಕು, ರಾಷ್ಟ್ರದ ನಿರ್ಮಾಣಕ್ಕಾಗಿ ಸಂಘ ತುಂಬಾ ಅಗತ್ಯತೆ ಇದೆ ಅಂತಂದು ಜವಾಹರ್ಲಾಲ್ ನೆಹರೂರವರೇ ಗಣರಾಜ್ಯೋತ್ಸವ ದೆಹಲಿ ಪಥಸಂಚಲನಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸ್ವಾಮಿ. ಅದೇ ಪಕ್ಷದಲ್ಲಿರುವ ನೀವು ಅದನ್ನ ಸಂಘವನ್ನ ಟೀಕೆ ಮಾಡ್ತಾ ಇದ್ದೀರಾ. ಗೋವಾದಲ್ಲಿ ಪೋರ್ಚುಗೀಸರನ್ನ ಹೊಡೆದೋಡಿಸುವಲ್ಲಿ ಸಂಘದ ಕಾರ್ಯಕರ್ತರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ರಾಷ್ಟ್ರದಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದಾಗ ಆ ಸಂದರ್ಭದಲ್ಲಿ ಮೊದಲು ಧಾವಿಸುವುದು ಸಂಘದ ಸ್ವಯಂ ಸೇವಕರು. ಅವನ್ನೆಲ್ಲ ನೋಡಲ್ವಾ? ಅವನ್ನೆಲ್ಲ ನೋಡಿ ಸ್ವಾಮಿ, ಸ್ವಲ್ಪ ಜ್ಞಾನಾರ್ಜನೆ ಮಾಡ್ಕೊಳ್ಳಿ. ಆಗ ಖಂಡಿತ ನಿಮಗೆ ಯಾವ ಸಂಘಟನೆ ಸಮಾಜಕ್ಕಾಗಿ ನಿರ್ವಹಿಸ್ತಿದೆ, ಯಾವ ಸಂಘಟನೆ ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಿಸ್ತಿದೆ, ಯಾವ ಸಂಘಟನೆ ಸಂವಿಧಾನ ವಿರೋಧ ಮಾಡಿಬಿಟ್ಟು ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದೆ, ಯಾವ ಒಂದು ಸಂಘಟನೆ ಸಂವಿಧಾನವನ್ನೇ ನಾನು ಒಪ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡ್ತಿದೆ, ಅದನ್ನೆಲ್ಲ ನೋಡಿ ಸ್ವಾಮಿ, ಅವಾಗ ವಾಸ್ತವತೆ ಅರ್ಥ ಆಗುತ್ತೆ. ಅದನ್ನ ಬಿಟ್ಟು ಸಂಘದ ಬಗ್ಗೆ ತಪ್ಪು ತಪ್ಪು ಪರಿಕಲ್ಪನೆಗಳನ್ನ ಜನಗಳಿಗೆ ಹೇಳಿಸೋದು, ಸಮಾಜಕ್ಕೆ ತಿಳಿಸೋದು, ಇದನ್ನೆಲ್ಲ ಮಾಡೋದು ಬಿಡಿ ಸ್ವಾಮಿ. ನೀವು ಉದ್ಧಾರ ಆಗ್ತೀರಾ, ರಾಷ್ಟ್ರನೂ ಉದ್ಧಾರ ಆಗುತ್ತೆ. ರಾಷ್ಟ್ರಕ್ಕೆ ಧಕ್ಕೆ ತರುವ ಕೆಲಸವನ್ನ ಮಾಡ್ತಿರೋದು ನೀವು. ಯಾಕೆ ಅಂದ್ರೆ ಸಂಘಟನೆ ರಾಷ್ಟ್ರಕ್ಕೋಸ್ಕರ ದುಡಿತಿರೋದು, ಯಾವುದು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ, ವೈಯಕ್ತಿಕ ಆಸೆಗಳಿಗೋಸ್ಕರ, ವೈಯಕ್ತಿಕ ಲಾಲಸೆಗೋಸ್ಕರ, ವೈಯಕ್ತಿಕ ಪ್ರಚಾರಕ್ಕೋಸ್ಕರ ದುಡಿತಿಲ್ಲ ಸಂಘಟನೆ. ಇಡೀ ರಾಷ್ಟ್ರಕ್ಕೋಸ್ಕರ, ರಾಷ್ಟ್ರದ ಗಾಂಭೀರ್ಯಕ್ಕೋಸ್ಕರ, ರಾಷ್ಟ್ರದ ಅಸ್ತಿತ್ವಕ್ಕೋಸ್ಕರ ಕೆಲಸ ಮಾಡ್ತಿರೋದು ಸ್ವಾಮಿ. ಅದನ್ನ ಫಸ್ಟ್ ತಿಳ್ಕೊಳ್ಳಿ ನೀವು. ಯಾವುದೋ ಒಂದು ಸಂಘಟನೆ ಬಗ್ಗೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದನ್ನ ಫಸ್ಟ್ ನಿಲ್ಸಿ.